ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನಾನು ಗೌತಮಿ. ನಾನಿವತ್ತು ಒಂದು ನಿಮಗೆ ಟಿಪ್ನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ನನಗೆ ಕಮೆಂಟ್ ಮಾಡಿದರು, ಈ ಥರ ಹಲ್ಲು ನೋವು ಬಗ್ಗೆ ಅಥವಾ ಬಾಯಿ ಸ್ಮೆಲ್ ಬರ್ತಾ ಇದ್ದರೆ ಈ ಥರದಕ್ಕೆ ಒಂದು ವಿಡಿಯೋನ ಮಾಡಿ ಅಂತ ಹೇಳಿ. ಆ ಬಾಯಿ ದುರ್ವಾಸನೆ ಬರ್ತಾ ಇರುತ್ತೆ, ತೊಳೆದ್ರೂ ಕೂಡ, ಫೇ ಇದೇನು ಬಾಯಿ ತೊಳೆದ್ರು ಅಥವಾ ಹಲ್ಲು ಉಜ್ಜಿದ್ರು ಕೂಡ ಬರ್ತಾ ಇರುತ್ತೆ ಸ್ವಲ್ಪ ಜನಕ್ಕೆ. ಅಂಥವ್ರಿಗೆ ಏನಾಗುತ್ತೆ ಅಂದರೆ, ಯಾವ ಥರ ಟಿಪ್ ಅಂದರೆ, ಇಲ್ಲಿ ತೋರಿಸ್ತಾ ಇದ್ದೀನಲ್ವ ನಾನು, ಏಲಕ್ಕಿ ಮತ್ತು ಲವಂಗ. ಇದನ್ನು ನಾವು ದಿನ ದಿನಕ್ಕೆ ಮೂರು ಅಥವಾ ನಾಲ್ಕು ತಿಂತಾ ಇರೋದ್ರಿಂದ ಬಾಯಿ ಸ್ಮೆಲ್ ಹೋಗುತ್ತೆ, ಹಾಗೆ ಸ್ಮೆಲ್ಲು ಕೂಡ ಹೋಗುತ್ತೆ. ಮತ್ತು ಹಲ್ಲಿಗೆ ಹುಳುಕಲ್ಲು ಅಥವಾ ಹಲ್ಲು ನೋವಿಗೆ ತುಂಬಾ ಒಳ್ಳೆಯದು ಲವಂಗ. ಇದೊಂದು. ನೆಕ್ಸ್ಟ್ ಏನು ಅಂದರೆ, ಏನಾದರೂ ನಮಗೆ ಕಫ ಆ ಥರ ಕಟ್ಟಿ ಸ ಏನು ವಾಯ್ಸ್ ಚೇಂಜ್ ಆಗಿದ್ದರೆ ಇದಕ್ಕೂ ಕೂಡ ತುಂಬಾ ಒಳ್ಳೆಯದು. ಇವೆರಡು ಲವಂಗ ಮತ್ತು ಏಲಕ್ಕಿ. ಫ್ರೆಶ್ ಆಗಿರುತ್ತೆ ಬಾಯಿ ಯಾವಾಗಲೂ ಕೂಡ, ತಿಂತಾಯಿರಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ಇದು, ಗೊತ್ತಿಲ್ಲದಿರೋರು ಇದನ್ನು ಬ ಯೂಸ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟಿಪ್ ಅಂತಲೇ ಅನ್ಕೋತೀನಿ. ನನ್ನ ಟಿಪ್ಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಫಾಲೋ ಮಾಡಿ, ಹಾಗೆ ಲೈಕ್ ಕಮೆಂಟ್ ಮಾಡಿ. Thank you.